ತಿಗಡಿ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಕ್ಷೇತ್ರ ಶಿಕ್ಷಣ ಕಾರ್ಯಾಲಯ ಮೂಡಲಗಿ ಶಿಕ್ಷಕರ ದಿನಾಚರಣೆ ಪ್ರಯುಕ್ತವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಸುಣದೋಳಿ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನಂತ ಎಲ್ಲ ಗೌರವಾನ್ವಿತ ಅಧಿಕಾರಿಗಳೇ, ನಮ್ಮ ಎಲ್ಲ ರಾಜಕೀಯ ಮುಖಂಡರೇ, ತಮಗೂ ಎಲ್ಲ ಅನಂತ ಅನಂತ ಕೋಟಿ ನಮಸ್ಕಾರ ಹೇಳ್ತಾ, ಇಲ್ಲಿ ಆಗಮಿಸಂತ ಎಲ್ಲ ನಮ್ಮ ಶಿಕ್ಷಕರ ಬಳಗ, ಎಲ್ಲ ತಾಯಂದಿರಿದಿರಿ, ಎಲ್ಲ ಗುರುಗಳಿದಿರಿ, ಮತ್ತೆಲ್ಲ ಗ್ರಾಮದ ಪ್ರಮುಖರಿದಿರಿ. ವಿಶೇಷವಾಗಿ ತಿಗಡಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ತಮಗೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಶಿಕ್ಷಕರ ದಿನಾಚರಣೆ ಬಹಳ ಅದ್ದೂರಿಯಾಗಿ ತಿಗಡಿಯಲ್ಲಿ ಮಾಡ್ತಾ ಇದ್ವಿ. ಯಾಕಂದ್ರೆ ತಮಗೆಲ್ಲ ಪ್ರತಿ ವರ್ಷ ಒಂದೊಂದು ಊರನ್ನ ಆಯ್ಕೆ ಮಾಡ್ಕೊಂಡು ಹೋದ ಸಲ ಹೊಸಟಲ್ಲಿ ಮಾಡಿದ್ದೀವಿ. ಸೊ ಇವತ್ತು ತಿಗಡಿ ಗ್ರಾಮದಲ್ಲಿ ಮಾಡೋದಕ್ಕೆ ನಿರ್ಣಯ ಮಾಡಿ ಬಹಳ ಅಚ್ಚುಕಟ್ಟಾಗಿ ಈ ಊರಿನ ಗ್ರಾಮದ ಎಲ್ಲ ಹಿರಿಯ ತಿಗಡಿಯವರ ಬಹಳ ಸಹಕಾರ ಕೊಟ್ಟು ಬಹಳ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದಾಗ, ಪ್ರಥಮವಾಗಿ ತಿಗಡಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ನಿಮಗೂ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಸೊ ಇವತ್ತಿನ ಈ ಶಿಕ್ಷಕರ ದಿನಾಚರಣೆ ಬಹಳ ವಿಶೇಷವಾಗಿದೆ. ಯಾಕಂದ್ರೆ ನಾವು ಸೆಪ್ಟೆಂಬರ್ 5ಕ್ಕೆ ಈ ಕಾರ್ಯಕ್ರಮ ಮಾಡಬೇಕಾಯ್ತು. ನೀನ್ ಈದ್ ಮಿಲಾದ್ ಕಾರ್ಯಕ್ರಮ ಇರೋದ್ರಿಂದ ವಿಶೇಷವಾಗಿ ಎಲ್ಲ ಕಡೆ ಕಾರ್ಯಕ್ರಮನ 6 ತಾರೀಕು ಮಾಡ್ತಂತೇಳಿ ಎಲ್ಲ ಕಡೆ ನಿರ್ಧಾರ ಮಾಡಿ ಇವತ್ತೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ರು. ತಾವೆಲ್ಲ ಶಿಕ್ಷಕರ ಬಳಗ ಬಂದು ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ಈ ವೇದಿಕೆಯಲ್ಲಿದ್ದಂಥ ಎಲ್ಲ ಮುಖಂಡರು, ಅಧಿಕಾರಿಗಳು. ಇವತ್ತಿನ ಶಿಕ್ಷಕರ ದಿನಾಚರಣೆ ವಿಶೇಷ ಯಾಕೈತಂದ್ರ, ತಾವೆಲ್ಲರೂ ಗೊತ್ತಿದ್ದಂಗ ನಮ್ಮ ಅಜಿತ್ ಮನ್ನಿಕೇರಿಯವರು ಬಹಳ ವರ್ಷದಿಂದ ಈ BEO ಆಗಿ ಮೂಡಲಗಿ ವಲಯ ಕೆಲಸ ಮಾಡಿದ್ರು. ಸೊ ಇವತ್ತು ಅವ್ರು ಮತ್ತೆ DDP ಆಗಿ ಬಾಗಲಕೋಟೆಗೆ ಪ್ರಮೋಷನ್ ಆಗಿ ಅಲ್ಲಿ DDP ಆದ್ರು. ಒಂದ್ ಕಡೆ ಅವ್ರು ಪ್ರಮೋಷನ್ ಆಗಿ ಹೋಗೋ ಖುಷಿ ಇದೆ, ಇನ್ನೊಂದು ನಾನು ಬಿಟ್ಟು ಹೋಗ್ತಾ ಒಂದ್ ಕಡೆ ದುಃಖ ಇದೆ. ಅಂದ್ರೆ ಒಂದ್ ಕಡೆ ದುಃಖ ಇದೆ, ಒಂದ್ ಕಡೆ ಖುಷಿ ಇದೆ. ಅಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿ ಇದನ್ನ ಈ ಮಟ್ಟಕ್ಕೆ ತಂದು ಇಲ್ಲಿ ಬಿಟ್ಟು ಹೋದ್ರು ಮತ್ತೆ ಯಾಕಂದ್ರೆ ಅಲ್ಲಿ ಹೋಗಿ ಪ್ರಮೋಷನ್ ಆಗ್ತಂದ್ರೆ ಸುಖ ದುಃಖ ಎರಡೂ ಇದೆ. ಆದ್ರೆ ತಾವೆಲ್ಲರೂ ಶಿಕ್ಷಕರ ಬಳಗದವರೆಲ್ಲ ತಾವೆಲ್ಲ ಸುಮಾರು 2004ರಿಂದ ಇವತ್ತಿನವರೆಗೆ, ಯಾಕಂದ್ರೆ ಸುಮಾರು ನಾನು ಶಾಸಕನಾಗ್ತಿದ್ದ ಮೊದಲು ಈ ವಲಯದಲ್ಲಿ ಬರೀ 12 ಹೈಸ್ಕೂಲ್ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು 40 ಹೈಸ್ಕೂಲ್, 40 ಅಂದ್ರೆ 28 ಹೈಸ್ಕೂಲ್ ಹೆಚ್ಚಿಗೆ ಆದವು. ಯಾಕಂದ್ರೆ ಅದಕ್ಕೆಲ್ಲರೂ ಇಲ್ಲಿದ್ದಂಥ ಅಧಿಕಾರಿಗಳು, ತಾವೆಲ್ಲ ಶಿಕ್ಷಕರ ಬಳಗದವರು, ತಾವೆಲ್ಲರೂ ನಿಮ್ಮ ಸಹಕಾರದಿಂದ ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಯಾಕಂದ್ರೆ ರಾಜ್ಯದಲ್ಲಿ ನಮ್ಮ ಧಾರವಾಡ ಅಂದ್ರೆ ಕಮಿಷನರ್ ವಲಯಕ್ಕೆ ಹೆಚ್ಚಿನ ಮಕ್ಕಳು ನಮ್ಮ ಅಂದ್ರೆ ಸರ್ಕಾರಿ ಶಾಲೆಗಳು ಮೂರನೇ ವಲಯ ಅಂದ್ರೆ ನಮ್ಮ ಮೂರನೇ ವಲಯ ಅಂತ. ಯಾಕಂದ್ರೆ ಅದ್ರ ಈ ಧಾರವಾಡ ವಲಯದಲ್ಲಿ ಅಂದ್ರೆ ಅಷ್ಟು ಹೆಚ್ಚಿನ ಮಕ್ಕಳು ಸುಮಾರು 44,000 ಮೇಲ್ಪಟ್ಟ ಮಕ್ಕಳು ನಮ್ಮಲ್ಲಿ ಅಂದ್ರೆ ಸರ್ಕಾರಿ ಶಾಲೆಗೆ ಬರ್ತಾರೆ. ಯಾಕಂದ್ರೆ ಇಷ್ಟೊಂದು ಎಲ್ಲೂ ಬರೋಲ್ಲ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಗುಣಮಟ್ಟ ಸರಿ ಇರೋದಿಲ್ಲ, ಪ್ರೈವೇಟ್ ಶಾಲೆಗೆ ಭಾಳ ಹೋಗ್ತಾರೆ. ಆದರೂ ನೀವೆಲ್ಲ ಶಿಕ್ಷಕರ ಬಳಗದವರು, ಅಧಿಕಾರಿಗಳು ಅಂದ್ರೆ ಆ ಪ್ರೈವೇಟ್ ಶಾಲೆ ಅಷ್ಟೇ ಚೆನ್ನಾಗಿ ನೀವು ನಡೆಸಿ ಅದಕ್ಕೆ ಎಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಇಲ್ಲಿ ಬರ್ತಾರಂದ್ರೆ ಅದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ. ಶಿಕ್ಷಕ ಬಳಗ ತಮ್ಗೆಲ್ಲರಿಗೂ ಎಷ್ಟು ಪ್ರಾಮಾಣಿಕವಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡತ್ತೀರಿ, ತಮಗೂ ಅನಂತ ಅನಂತ ನಾನು ಧನ್ಯವಾದ ಹೇಳ್ತೀನಿ. ತಾವೆಲ್ಲರೂ ಯಾಕಂದ್ರೆ ಈಗಿದ್ದಂತ ಈಗ ನಮ್ಮ ಅಜಿತ್ ಮನ್ನಿಕೆರೆ ಅವ್ರು DDP ಆಗಿ ಹೊಂಟಿದಾರು. ಈಗ ಹೊಸವಾಗಿ ನಮ್ಮ ಗುರುಗಳು ಅಂದ್ರೆ ಹಿರೇಮಠಗಳಿಗೆ ನಾವು ಗುರುಗಳು ಅಂತ ಅಂದ್ರೆ ಗುರುಗಳು ಈಗ ಇಲ್ಲಿ ಬರತ್ತಾರು. ಅದಕ್ಕೆ ಗುರುಗಳು ಬಂದ್ರೆ ಈಗ BO ಆಗಿರ್ತಾರೋ. ಆದ್ರೆ ನಿಮ್ಗೆ ಇಲ್ಲಿ ನಾನು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಮಾತು ಹೇಳಿದ್ ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ನಿರಂತರವಾಗಿ ಹೋರಾಟ ಮಾಡಿದಾಗ ಅವ್ರೊಂದು ಮಾತು ಹೇಳಿದ್ರು. ಯಾಕಂದ್ರೆ ನನ್ನ ಹೋರಾಟದ ಏನ್ ರಥ ಐತಿ, ಇದನ್ನ ನಾನು ಜಕ್ಕೊಂಡು ಹೊಂಟಿದನು, ನಾ ಎಲ್ಲಿಗೆ ಇದು ನಿಲ್ಲಿಸಿಲ್ಲ ಅಲ್ಲೇ ಇರ್ತೈತೆ ಅದ. ನೀವೆಲ್ಲರೂ ಕೂಡಿ ದಯಮಾಡಿ ಅದನ್ನು ಮುಂದೆ ಜಗ್ಗಕ್ಕೆ ಪ್ರಯತ್ನ ಮಾಡ್ರಿ. ಮುಂದೆ ಜಗ್ಗಕ್ಕೆ ಪ್ರಯತ್ನ ಮಾಡಿದ್ರಂದ್ರು ಹಿಂದೆ ಒತ್ತಬೇಡಿ, ಇದ್ದಲ್ಲೇ ಬಿಟ್ಟು ಹೋಗ್ರಿ ಅಂತಂದ್ರೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ನಾವೆಲ್ಲ 2004ಕ್ಕಿಂತ ಮೊದಲು ನಮ್ದೆಲ್ಲ ಒಂಥರ ಅಂದ್ರೆ ಮಡ್ಡಿ ಜಮೀನು ಇದ್ದಂಗೆ ಶಿಕ್ಷಣ ವಲಯದಾಗ. ಅಂದ್ರೆ ಮಡ್ಡಿ ಅಂದ್ರೆ ನೀರಾವರಿ ಇಲ್ಲ, ಹೊಲ ಬೆಳೆ ಬರ್ತಿರಕಿಲ್ಲ. ಅಂದ್ರೆ ವಿಶೇಷವಾಗಿ ಈ ಕಡೆ ಎಲ್ಲ ಕಲ್ಮಡಿ ಕಡೆ ಎಲ್ಲ ಕೌಜಲ್ ಕಡೆ ಅಂದ್ರೆ ಜಮೀನ್ ಇರಕಿಲ್ಲ. ಕಲ್ಮಡಿ ಅಂದ್ರೆ ಮೊದಲೆಲ್ಲ ಯಾರು 50,000 ರೂಪಾಯಿ ಎಕರೆ ತಗೋದ್ರಾಗಿಲ್ಲ. ಈಗ ನೀರು ಬಂದ್ಕೂಡಲೇ 30 ಲಕ್ಷ ರೂಪಾಯಿ ಎಕರೆ ತಗೋದ ಜಮೀನು. ಅಂದ್ರೆ ಹಂಗ ಮಡ್ಡಿ ಜಮೀನು ಇತ್ತು ಶಿಕ್ಷಣ ವಲಯದಾಗ. ಮನ್ನಿಕೇರಿ ಅವ್ರು ಬಂದು ಅಗದಿ ಆ ಭೂಮಿನ ಫಲವತ್ತಾಗಿ ಮಾಡಿ ಎಲ್ಲ ಬೆಳೆ ಹೊಡೆದು ಬೆಳೆಸಿ ನೀರೆಲ್ಲ ಮಾಡಿ ಚಲೋ ಬೆಳೆ ಮಾಡಿ ಬಿಟ್ಟು ಹೋದ್ರಿಲ್ಲ. ಅದಕ್ಕೆ ನಮ್ಮ ಹೊಸ BO ಗುರುಗಳು ಆ ಚಲೋ ಬೆಳೆ ಹಂಗ ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರ ಆ ಬೆಳೆ ಅಂದ್ರೆ ಶಿಕ್ಷಣ ಮಟ್ಟದ ಮುಂದೆ ಬೆಳೆದ ನಮ್ಮ ಭಾಗದಲ್ಲಿರುವಂತ ಮಕ್ಕಳು ಅಂದ್ರೆ ಎಲ್ಲರೂ ಕಡ್ಡಾಯವಾಗಿ ಶಿಕ್ಷಣ ಪಡಿಬೇಕು. ಶಿಕ್ಷಣದಿಂದ ಅವ್ರು ಯಾರು ವಂಚಿತ ಆಗ್ಬಾರ್ದು. ಅದಕ್ಕೆ ಇಲ್ಲಿದ್ದಂತ ಅಧಿಕಾರಿಗಳು, ತಾವೆಲ್ಲ ಶಿಕ್ಷಕಗಳೆಲ್ಲ ತಾಯಂದಿರಿದ್ರಿ, ಎಲ್ಲ ಗುರುಮಾತೆಗಳಿದ್ರಿ, ತಾವೆಲ್ಲ ಗುರುಗಳಿದ್ರಿ, ತಾವೆಲ್ಲರೂ ಈ ಶಿಕ್ಷಣ ಹಿಂಗ ಮುಂದುವರ್ಸ್ಕೊಂಡು ಸೊ ಮನ್ನಿಕೆರೆ ಅವ್ರು ಎಷ್ಟು ಚಲೋ ಕೆಲಸ ಮಾಡಿದ್ರು ಅಷ್ಟೇ ಚಲೋ ಕೆಲಸ ತಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಡ್ತೀರಿ ಅಂತೇಳಿ ಸಂಪೂರ್ಣವಾದಂತ ವಿಶ್ವಾಸ ಐತಿ. ನಾವು ಖಂಡಿತವಾಗಿ ಶಿಕ್ಷಣ ಭಾರಿ ಅಂದ್ರೆ ಪ್ರಾಮುಖ್ಯತೆ ಕೊಡ್ಲೇಬೇಕಾಗ್ತದೆ. ನೀವೆಲ್ಲ ಈಗ ನೋಡ್ತಾ ಇದ್ರಿ, ಶಿಕ್ಷಣದಿಂದ ವಂಚಿತರು ಯಾರಾದ್ರೆ ಅಂದ್ರೆ ಸಮಾಜದಲ್ಲಿ ಬದುಕುದು ಬಹಳ ಕಷ್ಟ ಆಗ್ತದೆ. ಆದ್ರೂ ನಾವು ಶಿಕ್ಷಣ ಕೊಡೋದು ಸಮಾಜದ ತಲೆ ಎತ್ತಿ ಬದುಕುವಂತ ನಮ್ಮ ನಾಗರಿಕರು ತಯಾರಾಗ್ತಾರೋ ಅದನ್ನ ತಯಾರು ಮಾಡುವಂತ ಶಕ್ತಿ ಜವಾಬ್ದಾರಿ ದೇವ್ರು ನಿಮಗೆ ಕೊಟ್ಟಿದ್ದಾರೋ ಅತ್ಯಂತ ಪ್ರಾಮಾಣಿಕವಾಗಿ ಆ ಕೆಲಸ ತಾವು ಮಾಡಬೇಕು. ನಿಮ್ ಜೊತೆಗೆ ನಾವು ಖಂಡಿತ ಇರ್ತೀವಿ ಅಂತ ಹೇಳಿ ತಮ್ಗೆ ಹೇಳ್ತೀನಿ. ಇದ್ರ ಜೊತೆಗೆ ನಾವು ಯಾವಾಗಲೂ ಯಾಕಂದ್ರೆ ಎರಡು ಸಲ ನಮ್ಮ ವಲಯ ರಾಷ್ಟ್ರೀಯ ಪುರಸ್ಕಾರ ಅಂತ ಸಿಕ್ಕು, ಒಂದ್ಸಲ ಕೇಂದ್ರದ ಶಿಕ್ಷಣ ಸಚಿವರಾದ ಸ್ಮೃತಿ ಇರಾನಿ ಇದ್ದಾಗ ಒಂದ್ಸಲ ನಮಗೆ ಅವಾರ್ಡ್ ಸಿಕ್ತು, ಒಂದ್ಸಲ ಧರ್ಮೇಂದ್ರ ಪ್ರಧಾನ್ ಶಿಕ್ಷಣ ಮಂತ್ರಿ ಇದ್ದಾಗ ಎರಡು ಸಲ ಇಡೀ ದೇಶದಲ್ಲಿ ಯಾವ್ದಾರ ವಲಯಕ್ಕೆ ಅವಾರ್ಡ್ ಸಿಕ್ಕತ್ತೆ ಮೂಡಲಗಿ ವಲಯ ಅಂದ್ರೆ ಇದಕ್ಕೆ ಎಲ್ಲರಿಗೂ ಬರೀ ಅಧಿಕಾರಿಗಳಲ್ಲ, ನೀವು ಕುತ್ತಂತ ನಿಮ್ದೆಲ್ಲರದು ಶ್ರೇಯಸ್ ಇರ್ತೈತೆ. ನೀವೆಲ್ಲರೂ ದುಡ್ದಾಗನ ಈ ಮಟ್ಟಕ್ಕೆ ನಾವು ಅಧಿಕಾರ ಅಂದ್ರೆ ತಗೊಳಕಾಗ್ತದೆ. ಹಿಂಗೆ ಯಾವ ದೇಶಕ್ಕಿಲ್ಲ. ನಾವೆಲ್ಲ ಹೆಮ್ಮೆ ಪಡ್ಬೇಕಾಗ್ತದೆ, ನೀವು ಹೆಮ್ಮೆ ಪಡ್ಬೇಕಾಗ್ತದೆ. ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತ ಆಗೋದು, ಶಿಕ್ಷಣ ಅವ್ರು ಕಡ್ಡಾಯ ಪಡಿಬೇಕು, ಸಮಾಜದಲ್ಲಿ ತಲೆ ಎತ್ತಿ ಅಡ್ಡಾಡುವಂತ ಕೆಲಸ ತಾವೆಲ್ಲ ಗುರುಗಳು, ಗುರುಮಾತೆಗಳು, ಅಧಿಕಾರಿಗಳೆಲ್ಲ ಮಾಡ್ತಾರೆ ಅಂತ ಸಂಪೂರ್ಣ ವಿಶ್ವಾಸದೊಂದಿಗೆ. ಯಾಕಂದ್ರೆ ಸಾಕಷ್ಟು ಮೊರಾರ್ಜಿ ವಸತಿ ಶಾಲೆಗಳನ್ನ ಹೈಯೆಸ್ಟ್ ನಮ್ಮ ವಲಯದಲ್ಲಿ ತಂದಿವಿ ನಾವು. ಯಾಕಂದ್ರೆ ಈಗಾಗಲೇ 9 ಪ್ರಾರಂಭದವು, ಇನ್ನೂ ಮುಂದಿನ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ. ಮೊರಾರ್ಜಿಯಿಂದ ಭಾರಿ ಕ್ವಾಲಿಟಿ ಆಫ್ ಶಿಕ್ಷಣ ಬರ್ತಾ ಇದೆ, ಅದರಿಂದ ಒಳ್ಳೇದಾಗ್ತದೆ. ಅದಕ್ಕೆ ತಾವೆಲ್ಲರೂ ಶಿಕ್ಷಣ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಬೇಕು. ಯಾಕಂದ್ರೆ ನಾವು ಬಹಳ ಸಲ ಹೇಳ್ತೀವಿ, ಶಿಕ್ಷಣಕ್ಕೊಂದು ಸಮಯ ಇರ್ತದೆ, ಸಮಯ ಹೋತಂದ್ರೆ ವಾಪಸ್ ಒಟ್ಟ ಬರಂಗಿಲ್ಲ. ಕಲಿಯೋ ಟೈಮ್ದಾಗ ಮಕ್ಕಳು ಕಲಿಬೇಕು, ಉಳಿದೆಲ್ಲ ಕೆಟ್ಟದ್ ನಾವು ರಿಪೇರಿ ಮಾಡ್ಕೋಬಹುದು. ಹುಡುಗರು ಒಂದ್ಸಲ ನಮ್ಮ ಮಕ್ಕಳು ಸರಿಯಾಗಿ ಶಾಲೆ ಕಲಿದ ಸಮಯ ಟೈಮ್ ಹೋಯ್ತಂದ್ರೆ ಒಳ್ಳೆ ವಾಪಸ್ ಏನ್ ಮಾಡೋದು ಬರೋದಿಲ್ಲ. ಆ ಸಮಯದಾಗ ನಮ್ಮ ಮಕ್ಕಳನ್ನ ಸರಿಯಾಗಿ ತಾವು ವಿದ್ಯಾವಂತರು ಮಾಡಿ ಒಳ್ಳೇದ್ ಮಾಡ್ಬೇಕಂತೇಳಿ ತಮ್ಮೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ತಾವೆಲ್ಲರೂ ಇಷ್ಟು ಅದ್ದೂರಿಯಾಗಿ ಇವತ್ತೆಲ್ಲರೂ, ನಾನು ಯಾಕಂದ್ರೆ ಬಹಳ ಗಡಬಡಿ ಇತ್ತು, ಯಾಕಂದ್ರೆ ಗಡಬಡಿ ಇದ್ರು ಎಲ್ಲ ಈ ಹೆಣ್ಮಕ್ಳು ಸಣ್ಣ ಹುಡುಗರು ಎಲ್ಲರೂ ಬಹಳ ಹೂ ಹೋಗಿದ್ರಿ, ನಿಮಗೂ ಧನ್ಯವಾದ. ಕೆಲವು ಮಂದಿ ಕಲ್ಲು ಹೋಗೋದಂಗೆ ಹೋಗಿದ್ರೆ ಅದಕ್ಕೆ ಕೈ ಹಿಡ್ಕೊಂಡು, ಅದಕ್ಕೆ ಒಬ್ಬೊಬ್ರು ಯಾರು ಹೋಗಿದ್ರೆ ಯಾವಾಗ ಗೊತ್ತಿಲ್ಲ, ಒಬ್ಬೊಬ್ರು ಸಮಾಧಾನ ಹೋಗಿದ್ರು, ಒಬ್ಬೊಬ್ರು ಕಲ್ಲು ಗತಿ ಬೀಳಾಕೈತೆ, ಅದಕ್ಕೆ ಕೈ ಹಿಡ್ಕೊಂಡು ಬನ್ನಿ. ಅದಕ್ಕೆ ಹೂ ಹೋಗದಾಗ ನಿಮಗೂ ಧನ್ಯವಾದ ಎಲ್ಲ ಹುಡುಗರಿಗೆ. ಅದಕ್ಕೆ ಎಲ್ಲರೂ ಅದು ಬಹಳ ಚಲೋ ಆಗಿ, ಅತ್ಯಂತ ಬಹಳ ಚಲೋ ಆಗಿ ಕಾರ್ಯಕ್ರಮ ಆಯ್ತು, ಅಗದಿ ಖುಷಿ ಆಯ್ತು. ತಿಗಡಿಯಲ್ಲಿ ಯಾಕಂದ್ರೆ ಮೊದಲು ಹೈಸ್ಕೂಲ್ ಇರಾಕಿಲ್ಲ, ಹೈಸ್ಕೂಲ್ ಪ್ರಾರಂಭ ಆಯ್ತು. ಈಗೆಲ್ಲರೂ ಮತ್ತೆ ಕಾಲೇಜ್ ಬೇಕಂತ ಹೇಳಿ ಬೇಡಿಕೆ ಇಟ್ಟಿದ್ದಾರೆ. ಅಲ್ಲ ಈ ಸರ್ಕಾರ 1 ರೂಪಾಯಲ್ಲಿ ಕಾಲೇಜ್ ಯಾವಾಗ ಆಗ್ತೈತೆ? ಅದಕ್ಕೆ ಈಗ ಅವ್ರು ಕಾಲೇಜ್ ಕಟ್ಟಿಸ್ಬೇಕಂತ ಒಂದು ಮನವಿ ಕೊಟ್ಟಿದೆ, ನಾನು ಎಲ್ಲ ತಂದು ಕೊಟ್ಟ. ಅದಕ್ಕೆ ಎಲ್ಲರೂ ಅಂದ್ರೆ ಹೈಸ್ಕೂಲನ್ನ ಮಾಡಕ್ ಬಹಳ ಕಷ್ಟಪಟ್ಟು ಈ ಜಮೀನಿಗೆ ಕಟ್ಟಾಕ ಎಷ್ಟು ಸಲ ಕೋರ್ಟು ಕಚೇರಿ ಎಲ್ಲ ಈಗ ಅದು ಒಟ್ಟು ಚಲೋ ಸುಸತ್ವಾದಂತ ಒಂದು ನಮ್ಮ ತಿಗಡಿ ಗ್ರಾಮಕ್ಕೆ ಆಯ್ತು, ಒಳ್ಳೇದಾಯ್ತು. ಯಾಕಂದ್ರೆ ತಿಗಡಿ ಗ್ರಾಮಸ್ಥರು ಯಾವತ್ತೂ ಸದಾ ಕಷ್ಟ ಸುಖದಾಗ ನಮ್ಮ ಜೊತೆಗಿರ್ತಾರೋ. ನಾನು ಎಷ್ಟು ಸಾಧ್ಯತೆ ಆ ಊರಿಗೆ ಒಳ್ಳೇದ್ ಮಾಡ್ಬೇಕಂತ ಈ ಥರ ಎಲ್ಲ ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೊಂಟಿದ್ದೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಜವಾಬ್ದಾರಿ ನಮ್ದೇನು ಹೊಸ BO ಬಂದರು ಎಲ್ಲ ನಮ್ಮೇನು ಶಿಕ್ಷಕರ ಸಂಘದವರು, ಎಲ್ಲ ಗುರುಗಳಿದಾರು, ಗುರುಮಾತೆಯವರು, ಅವ್ರೆಲ್ಲರಿಗೂ ಹೊಂದಾಣಿಕೆ ಮನ್ನಿಕೆರೆ ಅವ್ರು ಹೆಂಗೆ ಅವನ್ನೆಲ್ಲ ಸಂಭಾಳ ಒಂದೇ ತಟ್ಟೆಯಲ್ಲಿ ಅಂತಂದ್ರೆ ತಗೊಂಡು ಹೋಗ್ತಿದ್ರು, ಆ ಥರ ನೀವು ತಗೊಂಡು ಹೋಗ್ಬೇಕು. ಅವ್ರಿಗೆ ವ್ಯತ್ಯಾಸ ಬರಬಾರ್ದು, ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು. ಈ ದೃಷ್ಟಿಯಲ್ಲಿ ತಾವು ಪ್ರಾಮಾಣಿಕ ಕೆಲಸ ಮಾಡ್ತಿದ್ರು ಸಂಪೂರ್ಣವಾದಂಥ ನಂಬಿದ್ದೀವಿ. ಮುಂದಿನ ದಿನಮಾನದಲ್ಲಿ ಅಜಿತ್ ಮನ್ನಿಕೆರೆ ಅವ್ರಿಗೆ ಇನ್ನೂ ದೇವರ ಒಳ್ಳೆ ಭವಿಷ್ಯ ಕೊಟ್ಟು ಒಳ್ಳೆ ಅವ್ರಿಗೆಲ್ಲ ಒಳ್ಳೇದು ಮಾಡಲಿಕ್ಕೆ ನಾ ಹಾರೈಸ್ತೀನಿ. ಯಾಕಂದ್ರೆ ಭಾಳ ಅಂದ್ರೆ ನಿತ್ಯ ಪ್ರಾಮಾಣಿಕ ಪ್ರತಿಯೊಂದು ಕೆಲಸ ಅವ್ರು, ಯಾಕಂದ್ರೆ ಯಾವುದೇ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು. ನೀವು ಎಲ್ಲರೂ ಹಂಗೆ ಹೋಗಿ ಎಲ್ಲಿಯೂ ನಮ್ಮ ಶಿಕ್ಷಕರಲ್ಲಿ ವ್ಯತ್ಯಾಸ ಬರಬಾರ್ದು, ಭಿನ್ನಾಭಿಪ್ರಾಯ ಬರಬಾರ್ದು. ಅದರಿಂದ ಮಕ್ಕಳಿಗೆ ಅಂದ್ರೆ ನಮ್ಮ ಶಿಕ್ಷಣ ಅಂದ್ರೆ ಇಫೆಕ್ಟ್ ಆಗಬಾರ್ದು. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೇಳ್ಕೊಂಡು ಹೋಗ್ಬೇಕು. ಎಷ್ಟು ಸಂಘಗಳು ಅದಾರಿ, ನೀವೆಲ್ಲರೂ ನಮ್ಮವ್ರು ಅದಿರಿ. ಯಾಕಂದ್ರೆ ಅಷ್ಟೇ ಮಾಡ್ಕೊಂಡು ಎಲ್ಲರೂ ಅಂದ್ರೆ ಸೊ ಅಷ್ಟೇ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ನನ್ನ ಕಳಕಳಿ ವಿನಂತಿ. ಇದ್ರ ಜೊತೆಗೆ ಯಾಕಂದ್ರೆ ಹೋದ್ಸಲ ಹೊಸಟ್ಟಿಯಲ್ಲಿ ತಾವೆಲ್ಲ ಕೂತಿದ್ದೀರಿ. ಯಾಕಂದ್ರೆ ಅಲ್ಲಿ ನಿಮ್ಮ ಮಧ್ಯೆ ಕೂತಂತ ಅಂದ್ರೆ ಒಬ್ರು ಹೆಣ್ಮಕ್ಳು ಯಾರು ಕೇಳಿದ್ರು ನಮ್ಗೆ, ಯಾಕಂದ್ರೆ ನಮ್ಮೂರು ಹೈಸ್ಕೂಲ್ ಪ್ರಸ್ತಾವನೆ ಅಂತ ಕೇಳಿದ್ರು ಅವ್ರು. ಯಾಕಂದ್ರೆ ಕನ್ರಟ್ಟಿ, ತುಕಾನಟ್ಟಿ, ಹಳ್ಳೂರ್ಕ ಮೂರ ಇಲ್ಲೇ ಅದೇವ ಆಯ್ತು ಚಲೋ ಆಯ್ತು. ಹೋದ್ಸಲ ನೀನೇ ಕೇಳಿದ, ಅದಕ್ಕೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಮತ್ತೆ ಸರ್ಕಾರ ಮಾಡಿದಿರಿ. ಅದಕ್ಕೆ ಈಗ ಅಂದ್ರೆ ಡಿಗ್ರಿಯ ಈಗ ನಮ್ ಕನ್ರಟ್ಟಿ ಆಯ್ತು. ಯಾಕೆ ಅವರೆಲ್ಲ ಬಂದು ಭಾಳ ಹೇಳ್ತಾರೆ ನಮ್ಗೆ, ಯಾಕಂದ್ರೆ ನಮ್ಮ ಹೆಣ್ಮಕ್ಳೆಲ್ಲ 7ನೇ ಕಲಿತ ನಂತರ ಹೊರಗೆ ಹೋಗಕ್ಕಾಗಲ್ಲ, ದಯಮಾಡಿ ಮಾಡ್ಬೇಕಂದ್ರು. ಅದಕ್ಕೆ ಕನ್ರಟ್ಟಿ, ತುಕಾನಟ್ಟಿ, ಹಳ್ಳೂರ ಮೂರು ಬಂದ್ರ ಸರ್ಕಾರಿ ಶಾಲೆ ಮಂಜೂರು ಮಾಡಿದೆವು. ಮಾಡಿದ ನಂತರ ಸರ್ಕಾರ ಹೆಂಗ್ ನಮ್ಮ ಜವಾಬ್ದಾರಿ, ಯಾಕಂದ್ರೆ ರೀ ಒಂದ್ ಪತ್ರ ಕೊಟ್ಟ 3 ವರ್ಷ ಅದ್ ಎಷ್ಟು ಖರ್ಚು ಬರ್ತೈತೆ ನಾನು ನಡೆಸ್ತೀನಿ ಅಂದಾಗ ಪರ್ಮಿಷನ್ ಕೊಟ್ಟಾರ. ಅಂದ್ರ ಈಗ 3 ವರ್ಷ ಎಲ್ಲ ಏನೇ ಬಂದ್ರು ಶಿಕ್ಷಕರ ಪಗಾರ ಇರ್ಬೋದು, ಏನೇ ಖರ್ಚು ಬಂದ್ರು 3 ವರ್ಷ ನಾನು ಕೊಟ್ಟು ನಡೆಸಿದ ನಂತರ ಆಮೇಲೆ 4ನೇ ವರ್ಷದ ಸರ್ಕಾರದವ್ರು ಕೊಡ್ತಾರೋ. ಕರೆ 3 ವರ್ಷ ನಾನು ಸ್ವಂತ ಹಾಕಿ 3 ಹೈಸ್ಕೂಲ್ ಭಾಳ ಉತ್ತಮವಾದಂಥ ಹೈಸ್ಕೂಲ್ ನಾವೆಲ್ಲ ಮಾಡೋಣ. ಅದಕ್ಕೆ ಭಗವಂತ ಪರಮಾತ್ಮ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ಲಿ. ಯಾಕಂದ್ರೆ ನಾವೆಲ್ಲರೂ ಒಳ್ಳೇದಾಗತ್ತೆ ಬಯಸ್ತೀವಿ. ಯಾಕಂದ್ರೆ ನಮ್ಮಲ್ಲಿ ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತೇಳಿ ಎಲ್ಲ ಬಯಸ್ತೀವಿ. ಯಾಕಂದ್ರೆ ಭಾರತ ದೇಶ ಇಂಥ ದೊಡ್ಡ ದೇಶ, ಯಾಕಂದ್ರೆ ಇಂಥ ದೊಡ್ಡ ದೇಶ 140 ಕೋಟಿ ಜನಸಂಖ್ಯೆಯಲ್ಲಿ ನಾವು ಎಷ್ಟು ಜನ, ಎಷ್ಟು ಜಾತಿ, ಜನಾಂಗ, ಧರ್ಮ, ದೇವರು ಎಲ್ಲ ಇದ್ರು ಇವತ್ತೆಲ್ಲರೂ ಕೂಡಿ ಒಂದಾಗಿ ಬಾಳಿ ಬದುಕ್ತಾ ಅಂದ್ರೆ ಅದಕ್ಕೆ ನಾವು ಭಗವಂತ, ಯಾಕಂದ್ರೆ ವಿಶೇಷವಾಗಿ ಕರ್ನಾಟಕ ಅಂದ್ರೆ ಇಷ್ಟ ಅಂದ್ರೆ ನಮ್ಮ ಸುಂದರ ರಾಜ್ಯ ಅಂತ ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕ ಅಂತೇಳಿ ಅದಕ್ಕೆ ನಮ್ಗೆಲ್ಲರಿಗೂ ಎಲ್ಲ ಸಮಾಜ ಜನ ಸುಖ ಶಾಂತಿ ನೆಮ್ಮದಿ ಎಲ್ಲ ಇರ್ಲಿ ಆ ಭಗವಂತ ಕಡೆ ಪ್ರಾರ್ಥನೆ ಮಾಡ್ಕೋತೀನಿ. ಮತ್ತು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರಿ. ಯಾಕಂದ್ರೆ ನಾವು ಯಾಕಂದ್ರೆ ಬೇರೆ ಬೇರೆ ಕಡೆ ಇವತ್ತು 2 ಗಂಟೆಗೆ ಮತ್ತೆ 4:30 ನಮ್ಮ ಕಾರ್ಯಕ್ರಮ ಐತಿ, ಅದಕ್ಕೆ ಜಲ್ದಿ ಹೋಗೋದಾಗ್ತೈತಿ. ಅದಕ್ಕೆ ನಮಗೆ ಯಾರು ಭೇಟಿ ಆಗೋರಿದ್ರೆ 2 ಗಂಟೆಗೆ ಬಂದು ಭೇಟಿ ಆಗಿ ಇಲ್ಲಿ ನಡು ಕಾಣಕ್ ಹೋಗ್ಬೇಡ್ರಿ ಅಂತ ಹೇಳಿ ಅದನ್ನು ಹೇಳ್ತೀನಿ. ಯಾಕಂದ್ರೆ ಭಾಳ ಮಂದಿಗೆಲ್ಲ ರೋಡ್ ಒಳಗೆಲ್ಲ ನಿಂತಿದ್ರಂದ್ರೆ ಅರ್ಜೆಂಟ್ ನಾ ಏನು ಇಲ್ಲಪ್ಪ, ಭಾಳ ಭಾಳ ಮಂದಿ ಎಲ್ಲ ಆದಿಕ್ಕೆ ಅಂದ್ರೆ ನಡು ನಿಲ್ಲಿಸ್ಬೇಡ್ರಿ, ಈ ಫಂಕ್ಷನ್ ಮುಗಿದ ನಂತರ ಬೇಕಾದ್ರೆ ಭೇಟಿ ಆಗ್ತೇಳಿ. ಅದಕ್ಕೆ ಇವತ್ತು ಭಾಳ ಅಚ್ಚುಕಟ್ಟಾಗಿ ನಮ್ಮ DDP ಅವರು ಬಂದರು, ಅವರು ನಮ್ಮ ಲೈಫ್ ಭಾರಿ ಅಂದ್ರೆ ಸಹಕಾರ ಎಲ್ಲ ಕೊಟ್ಟು ಎಲ್ಲ ಚಲೋ ಮಾಡ್ತಾರೆ. ಮುಂದಿನ ದಿನ ಅವರು ಆಶೀರ್ವಾದ ನಮ್ಮ ಉದಯ ಮ್ಯಾಗ ಹೆಚ್ಚಿರ್ಬೇಕು ಅಂತ ಹೇಳ್ತಾ, ನಮ್ಮಿಬ್ರು ಮೂಡಲಿ ಗೋಕಾಕ್ ತಹಸೀಲ್ದಾರು ಅವರು ಬಹಳ ಪ್ರಾಮಾಣಿಕ ಕೆಲಸ ಮಾಡ್ತಾರೆ. ಇನ್ನುಳಿದ ಅಧಿಕಾರಿಗಳು ಎಲ್ಲರೂ, ಅಂದ್ರೆ ನಮ್ಮ ಎಲ್ಲರೂ ಒಂದು ಬಿಸಿ ಊಟ ಇರ್ಬೋದು ಅಥವಾ ಅಂಗನವಾಡಿ ಇರ್ಬೋದು ಮತ್ತು ತಾಲೂಕು ಪಂಚಾಯತ್ ಇರ್ಬೋದು, ಎಲ್ಲ ಅಧಿಕಾರಿಗಳೆಲ್ಲ ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲ ನಾವು ಇನ್ನೂ ಹೆಚ್ಚಿನ ಶಕ್ತಿ ಕೊಡೋಣ. ಅವ್ರು ಯಾವ ತೊಂದರೆ ಆಗೋಣ ಎಲ್ಲ ನಾವು ನೋಡ್ಕೊಂಡು ಹೋಗೋಣ. ಅವ್ರ ಅಧಿಕಾರಿಗಳು ಗಟ್ಟಿಯಾಗಿದ್ರೆ ಕೆಲಸಗಳೆಲ್ಲ ಭಾಳ ಪ್ರಾಮಾಣಿಕವಾಗಿ ಆಗ್ತಾವೆ. ಈ ದೃಷ್ಟಿಯಲ್ಲಿ ನಾವೆಲ್ಲರೂ ಮುಂದಿನ ದಿನದಾಗ ಎಲ್ಲ ಕೆಲಸ ಮಾಡ್ಕೊತ ಹೋಗೋಣ. ಅದಕ್ಕೆ ಶಿಕ್ಷಕರ ದಿನಾಚರಣೆಗೆ ಮತ್ತೊಂದ್ಸಲ ತಮ್ಮ ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಇಲ್ಲಿ ಕರೆದು ನನಗೆ ಸತ್ಕಾರ ಮಾಡಿ ಮಾತನಾಡೋ ಅವಕಾಶ ಕೊಟ್ಟು ಗೌರವ ಕೊಟ್ಟಂತ ಪೂಜ್ಯರಿಗೆ, ವೇದಿಕೆ ಮೇಲಿದ್ದಂಥ ಗೌರವಾನ್ವಿತ ಎಲ್ಲ ಅತಿಥಿಗೆ, ತಮ್ಮೆಲ್ಲರಿಗೂ ಒಂದು ಸೀನ ಮಾತು ಮುಗಿಸ್ತೀನಿ. ಜೈ ಹಿಂದ್.